ನಮಸ್ತೆ ವೀಕ್ಷಕರೇ, PeepalTV ಗೆ ಸ್ವಾಗತ. ನಾನು murali maluru. ಸ್ನೇಹಿತರೆ, ಗೋವು ಬಹಳ ಸಾಧು ಪ್ರಾಣಿ. ಬಟ್ ಗೋವಿನ ಸುತ್ತ ಮಾತ್ರ ಇವತ್ತು ಸಾಕಷ್ಟು ರಾಜಕೀಯಗಳು ನಡೀತಾನೆ ಇದ್ದಾವೆ. ಹಲ್ಲೆಗಳು, ಕೊಲೆಗಳು, ರಕ್ತಪಾತ ಆಗ್ತಾನೆ ಇದೆ. ಯಾವಾಗ ನಮ್ಮ ರಾಜ್ಯದಲ್ಲಿ ಬಿ ಜೆ ಪಿ ಅನ್ನುವಂಥ ಪಕ್ಷ ಅಧಿಕಾರ ಹಿಡಿತೋ ಅವತ್ತಿಂದ ಈ ಗೋವು ಸಾಗಾಟ ಮಾಡೋರ ಕೊಲೆ ಮಾಡೋದು, ಹಫ್ತಾ ವಸೂಲಿ ಮಾಡೋದು, ಅವ್ರ ಹತ್ರ ಈ ರೀತಿ ದಂಧೆಗಳನ್ನು ಕೆಲವರು ಮಾಡಿಕೊಂಡು ಬರ್ತಾನೆ ಇದ್ದಾರೆ ಅನ್ನುವಂಥ ಫೀಲ್ ಎಲ್ರಿಗೂ ಆಗ್ತಾ ಇದೆ. ಎಲ್ಲ ಸಾಕು ಪ್ರಾಣಿಗಳಲ್ಲಿ ಗೋವು ಒಂದು ಒಂದು ರೀತಿ ಅತ್ಯಂತ ಸಾಧು ಪ್ರಾಣಿ ಅಂತ ಹೇಳ್ಬೋದು. ಬಟ್ ಇಂಥ ಸಾಧು ಪ್ರಾಣಿಯ ಸುತ್ತ ನಡೆಯುವಂಥ ಕೋಮು ಬೆಳವಣಿಗೆಗಳಿಂದ ಕರ್ನಾಟಕದಲ್ಲಿ ಈಗಾಗಲೇ ಕೊಲೆಗಳಾಗಿರೋದು ನಿಮ್ಗೆಲ್ರಿಗೂ ಗೊತ್ತಿರುವಂಥ ವಿಚಾರ. ನೂರಾರು ಸಲ ಗಲಭೆಗಳು ನಡೆದಿದ್ದಾವೆ, ಈಗಲೂ ಸಹ ನಡೀತಾನೆ ಇದ್ದಾವೆ. ಯಾಕಾಗಿ ಇವೆಲ್ಲ? ನಿಜವಾದ ಗೋವಿನ ರಕ್ಷಕರು ಯಾರು? ಗ್ರಾಮೀಣ ಜನರ ಬದುಕಿಗೆ ಆಸರೆಯಾಗಿ ಜನರ ಆರೋಗ್ಯದಲ್ಲಿ ಮಹತ್ತರವಾದಂತಹ ಪಾತ್ರವನ್ನು ವಹಿಸಿರುವಂತಹ ಗೋವನ್ನು ನೆಪ ಮಾಡಿಕೊಂಡು ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ರಾಜಕೀಯವನ್ನು ಮಾಡ್ತಾ ಬಂದಿದ್ದಾವೆ. ಈ ರಾಜಕೀಯದಿಂದ ಸಮಾಜದಲ್ಲಿ ಏನೆಲ್ಲ ಆಘಾತಕಾರಿ ಬೆಳವಣಿಗೆಗಳಾಗಿದ್ದಾವೆ ಅಂತ ಈ ಒಂದು ಎಪಿಸೋಡಲ್ಲಿ ಸಣ್ಣದಾಗಿ ಚರ್ಚೆ ಮಾಡೋಣ. ಅದಕ್ಕೂ ಮುನ್ನ ಇನ್ನೂ ನೀವಿನ್ನೂ PeepalTVಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಮುಂದಿನ ಎಲ್ಲ ವಿಡಿಯೋಗಳು ಸಹ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸ್ನೇಹಿತರೆ, ಎರಡು ಸಾವಿರದ ಹದಿನಾರರಲ್ಲಿ ಉಡುಪಿಯ ಒಂದು ಹಳ್ಳಿಯಲ್ಲಿ ಗೋವು ಸಾಗಾಟ ಮಾಡ್ತಿದ್ದ ಪ್ರವೀಣ್ ಪೂಜಾರಿ ಹತ್ಯೆ ಆಗುತ್ತೆ. ಎರಡು ಸಾವಿರದ ಹದಿನೈದರಲ್ಲಿ ಕರು ಸಾಗಿಸ್ತಿದ್ದ ಹಾಜಬ್ಬ ಮತ್ತೆ ಹಸನಬ್ಬ ಎಂಬುವರನ್ನ ಬೆತ್ತಲು ಮಾಡಿ ಹಲ್ಲೆ ಮಾಡ್ತಾರೆ. ಎರಡು ಸಾವಿರದ ಹತ್ತರಲ್ಲಿ ಸಾಲಿಗ್ರಾಮದ ಜಾನುವಾರು ದಳ್ಳಾಳಿಯಾಗಿದ್ದಂತಹ ಕೃಷ್ಣಯ್ಯ ಪಾಟಾಳಿ ಅನ್ನುವಂತಹ ವೃದ್ಧನ ಹತ್ಯೆ ಆಗತ್ತೆ. ಎರಡು ಸಾವಿರದ ಹದಿಮೂರರಲ್ಲಿ ಗೋವು ಸಾಗಿಸ್ತಿದ್ದ ಸೂರತ್ಕಲ್ನ ಕಬೀರ್ ಕೊಲೆ ಆಗತ್ತೆ. ಎರಡ್ ಸಾವಿರದ ಹದಿನೈದರಲ್ಲಿ ಆಜೆಕಾರ್ನಲ್ಲಿ ಅನ್ವರ್ ಅನ್ನುವಂಥವರ ಹತ್ಯೆ ಆಗುತ್ತೆ. ಹೀಗೆ ನೀವು ಗೂಗಲ್ ಮಾಡಿ ಗೋವು ಸಾಗಿಸ್ತಿದ್ರು ಅನ್ನುವಂತಹ ನೆಪ ಮಾಡಿಕೊಂಡು ಹತ್ತಾರು ಯುವಕರನ್ನ ನಮ್ಮ ರಾಜ್ಯದಲ್ಲಿ ಕೊಲೆ ಮಾಡಲಾಗಿದೆ. ಇವನ್ನೆಲ್ಲ ನಾನು ಸುಮ್ಮನೆ ಹೇಳ್ತಿಲ್ಲ, ದಯವಿಟ್ಟು ನೀವು ಜಸ್ಟ್ ಗೂಗಲ್ ಮಾಡಿ ನಿಮ್ಮ ಕೈ ಬರವಣಿಗೆಯಲ್ಲೇ ಎಷ್ಟೆಲ್ಲ ಮಾಹಿತಿ ಸಿಗುತ್ತೆ ಅಂತ ನಿಮಗೆ ಒಂದು ರೀತಿ ಶಾಕ್ ಆಗುತ್ತೆ. ಕೇವಲ ಕೈಯಲ್ಲೊಂದು ಹಗ್ಗ ಹಿಡ್ಕೊಂಡು ಹೊರಟವರನ್ನ ಅದೇ ಹಗ್ಗದಿಂದ ಮರಕ್ಕೆ ಕಟ್ಟಿ ಹಲ್ಲೆ ನಡೆಸುವಂತಹ ಗೋರಕ್ಷಕರ ಸಂಖ್ಯೆ ಕಡಿಮೆ ಏನಿಲ್ಲ ನಮ್ಮ ರಾಜ್ಯದಲ್ಲಿ. ಬಿ ಜೆ ಪಿ ಸರ್ಕಾರ ಇದ್ದಾಗ ದನ ಕೊಳ್ಳೋದಾಗ್ಲಿ ಅದನ್ನು ಮಾರೋದಾಗ್ಲಿ ಕೂಡ ಒಂದು ರೀತಿ ದೊಡ್ಡ ರಗಳೆ ಆಗಿರುವಂಥ ವಿಚಾರ. ಕರಾವಳಿ ಭಾಗದಲ್ಲಿ ಗೋವನ್ನು ಕಂಡ್ರೆ ದೆವ್ವ ಕಂಡವರಂತೆ ಏನು ರೈತರು ಹೌಹಾರುವಂತಹ ಒಂದು ವಾತಾವರಣ ಅಲ್ಲಿ ನಿರ್ಮಾಣ ಆಗಿತ್ತು. ಬಟ್ ವಿಚಿತ್ರ ಅಂದರೆ ಯಾರು ಈಗ ಗೋವು ಗೋಮಾಂಸ ಸೇವನೆಯನ್ನ ವಿರೋಧ ಮಾಡ್ತಿದಾರೋ ಅವರೆಲ್ಲ ಹಿಂದೆ ಭರ್ಜರಿಯಾಗಿ ಬೀಫನ್ನು ತಿಂತಾ ಇದ್ದಂಥವ್ರು. ಅವರ ತಾತ ಮುತ್ತಂದ್ರ ಕಾಲದಿಂದ ಮಾತ್ರ ಅಲ್ಲ, ಈ ಬಗ್ಗೆ ನಮ್ಮ ದೇಶದ ವೇದಗಳಲ್ಲೂ ಮತ್ತು ಪುರಾಣಗಳಲ್ಲೂ ಸಹ ಮಹಾಕಾವ್ಯಗಳು ಅಂತ ಏನು ಕರಿತೀವಿ ಅವುಗಳಲ್ಲಿ ಸಾಕಷ್ಟು ಪುರಾವೆಗಳು ಸಿಗುತ್ತೆ. ನೀವು ಜಸ್ಟ್ ಒಂದ್ಸರಿ ಕಣ್ಣಾಡಿಸಿದ್ರೆ ನಿಮಗೆ ಅದ್ರ ಬಗ್ಗೆ ಅರ್ಥ ಆಗುತ್ತೆ. ನಮ್ಮ ದೇಶದಲ್ಲಿ ವೇದಗಳ ಕಾಲದಿಂದಲೂ ಸಹ ಗೋವಿಗೆ ಎಲ್ಲ ರೀತಿಯಲ್ಲೂ ಒಂದು ರೀತಿ ಮಹತ್ವವಾದ ಸ್ಥಾನ ಇದೆ. ಗೋವನ್ನು ಸಾಕ್ತಿದ್ರು ಮತ್ತು ಗೋಮಾಂಸವನ್ನು ಸಹ ಅವರು ಸೇವನೆಯನ್ನು ಮಾಡ್ತಿದ್ರು. ಗೋವು ಅಂದರೆ ಮನುಷ್ಯನ ಒಂದು ರೀತಿ ಒಡನಾಡಿ. ಆ ಮನುಷ್ಯನಿಗೆ ಹೇಗೆ ಬೇಕೋ ಹಾಗೆ ಗೋವನ್ನು ಬಳಸ್ಕೊಂಡಿದ್ದಾನೆ. ಯಾವಾಗ ಮನುಷ್ಯ ಒಂದು ಕಡೆ ನೆಲೆ ನಿಲ್ಲೋದಕ್ಕೆ ಒಂದು ರೀತಿ ರೂಢಿ ಮಾಡಿಕೊಂಡು ಆಗಲೇ ಕಾಡಿನಲ್ಲಿದ್ದಂತಹ ಸಾಧು ಪ್ರಾಣಿಗಳಂತ ಯಾವ್ದ್ಯಾವ್ದಿದ್ವು ಅವುಗಳನ್ನೆಲ್ಲ ಪಳಗಿಸಿ ಅವನಿಗೆ ಬೇಕಾದಂತೆ ಬಳಸ್ಕೊಳ್ಳೋದನ್ನ ರೂಢಿ ಮಾಡ್ಕೊಂಡ. ಈ ಟೆಕ್ನಾಲಜಿ ಹುಟ್ಟೋದಕ್ಕೂ ಮುಂಚೆ ಸುಮಾರು ವರ್ಷಗಳ ಹಿಂದೆ ಪಶುಸಂಗೋಪನೆ ಮತ್ತು ಕೃಷಿ ಅನ್ನೋದು ಬಹುಮುಖ್ಯವಾದಂಥ ಒಂದು ರೀತಿ ಉದ್ಯೋಗ ಅಂತ ಹೇಳ್ಬೋದು. ಇವುಗಳನ್ನು ಕಸುಬಾಗಿ ಹೊಂದಿದ್ದಂಥ ಭಾರತ ಉಪಖಂಡದ ನಾಗರಿಕತೆಗಳು ಮೊದಲಿಂದಲೂ ಸಹ ಗೋಮಾಂಸವನ್ನು ಬಳಸ್ತಾ ಬಂದಿದ್ದಾವೆ. ಪಶು ಸಂಗೋಪನೆಯೇ ಮುಖ್ಯ ಕಸುಬಾಗಿದ್ದಂತಹ ವೇದಗಳ ಕಾಲದಲ್ಲಿ ಈ ಆರ್ಯ ಕುಲಗಳು ಏನಿದಾವೆ ಅವು ಗೋವು ವಧೆಗೆ ಖ್ಯಾತವಾಗಿದ್ವು ಅಂದ್ರೂ ಕೂಡ ಒಂದು ರೀತಿ ತಪ್ಪಾಗ್ಲಿಕ್ಕಿಲ್ಲ. ದೇವರಿಗೆ ಯಜ್ಞ ಯಾಗಾದಿಗಳ ನೆಪ ಇಟ್ಕೊಂಡು ಗೋವು ಮತ್ತು ಕುದುರೆಗಳನ್ನು ದೇವರಿಗೆ ಅರ್ಪಿಸಲಾಗ್ತಾ ಇತ್ತು ಆಗಿನ ಕಾಲದಲ್ಲಿ. ಯಾಗ ಆದಮೇಲೆ ಪುರೋಹಿತರು ಸೇರ್ಕೊಂಡಂತೆ ಯಾರ್ಯಾರು ಮಾಂಸದ ಯಾವ್ಯಾವ ಭಾಗವನ್ನು ಹಂಚ್ಕೊಳ್ಬೇಕು ಅನ್ನೋದನ್ನು ಕೂಡ ಶಾಸ್ತ್ರಗಳಲ್ಲಿ ವಿವರವಾಗಿ ಹೇಳಿದ್ದಾರೆ. ಹಿರಿಯ ಸಾಹಿತಿಯಾದಂತಹ ಭಕ್ತರ ಪ್ರೀತಿಯ ಡಾರ್ಲಿಂಗ್ ಸಾಹಿತಿ ಎಸ್ ಎಲ್ ಭೈರಪ್ಪನವರ ಕಾದಂಬರಿ ಆದಂತಹ ಪರ್ವದಲ್ಲೇ ಗೋಮಾಂಸ ತಿನ್ನುವ ಪರಿ ಏನಿದೆ ಅದನ್ನು ದಾಖಲು ಮಾಡಿದ್ದಾರೆ. ಈ ತಲೆಕೆಟ್ಟ ಭಕ್ತರು ಇದನ್ನು ಓದೇ ಇಲ್ಲ. ಭೈರಪ್ಪನವರಾದರೂ ಇವರಿಗೆ ಒಂದು ರೀತಿ ಟ್ಯೂಷನ್ ಮಾಡಿದ್ರೆ ಒಳ್ಳೇದಾಗತ್ತೆ. ಗೋಮಾಂಸದ ಬಗ್ಗೆ ಅವ್ರಿಗೂ ಒಂದು ಕ್ಲಾರಿಟಿ ಅನ್ನೋದು ಸಿಗುತ್ತೆ. ಇನ್ನು ಖ್ಯಾತ ಸಂಶೋಧಕ ಚಿದಾನಂದ ಮೂರ್ತಿಯವರು ಕೂಡ ವೇದಗಳಲ್ಲಿ ಗೋಮಾಂಸವನ್ನ ಈ ಸೋ ಕಾಲ್ಡ್ ದೇವರ ಮೀಡಿಯೇಟರ್ಸ್ ಸೇವನೆ ಮಾಡ್ತಿದ್ರು ಅನ್ನೋದನ್ನ ತಮ್ಮ ಸಂಶೋಧನೆಗಳಲ್ಲಿ ದಾಖಲೆ ಮಾಡಿದ್ದಾರೆ. ನಿಜ ಹೇಳ್ಬೇಕಂದ್ರೆ ಈ ಗೋಮಾಂಸ ತಳ ಸಮುದಾಯಗಳಿಗೆ ತುಂಬಾ ದುಬಾರಿಯಾದಂಥ ಒಂದು ರೀತಿಯ ಆಹಾರ. ಯಾರು ಈ ಬ್ರಾಹ್ಮಣ್ಯವನ್ನ ಪಾಲನೆ ಮಾಡ್ಕೊ ಬಂದಿದ್ರು ಇವರ ನೈವೇದ್ಯ ಅನ್ನೋದನ್ನ ದಲಿತರ ಕೇರಿಗಳಿಗೆ ಕೊಡ್ತಾರಾ? ಖಂಡಿತ ಕೊಡ್ತಾ ಇರಲಿಲ್ಲ. ದಲಿತ ಶೂದ್ರರಿಗೆ ಈ ಆಹಾರ ಅನ್ನುವಂಥದ್ದು ಸಿಗ್ತಾನೆ ಇರಲಿಲ್ಲ ಅಂತಲೂ ಹೇಳಿದ್ರೆ ಒಂದು ರೀತಿ ಆಶ್ಚರ್ಯ ಪಡಬೇಕಾದಂಥ ವಿಚಾರ ಏನಲ್ಲ. ಸೊ ಈ ಕಾರಣದಿಂದಾಗಿ ಅನ್ನಕ್ಕೇ ಪರದಾಡ್ತಿದ್ದಂತಹ ಜನ ಸತ್ತ ದನಗಳನ್ನು ತಿಂತಾಯಿದ್ರು. ಸತ್ತ ದನಗಳನ್ನು ಅವರು ಆಚೆ ಕೇರಿಯಿಂದ ಆಚೆಗೆ ಬಿಸಾಕ್ತಿದ್ರು, ಅವರ ಕೇರಿಗಳಿಂದ ಅವುಗಳನ್ನು ತಂದು ಇವರು ತಿಂತಾಯಿದ್ರು. ಈ ಪುರೋಹಿತ ವರ್ಗಕ್ಕೆ ಮಾತ್ರ ಒಂದಲ್ಲ ಒಂದು ಪೂಜೆ ಯಜ್ಞದ ನೆಪದಲ್ಲಿ ಈ ಫುಡ್ಡು ಸಿಗ್ತಾ ಇತ್ತು. ಕ್ರಿಸ್ತ ಪೂರ್ವ ಕಾಲದ ಭಾರತದಲ್ಲಿ ಗೋವಧೆ ಯಾವ ಮಟ್ಟಿಗಿತ್ತು ಅಂದರೆ, ಅತಿಥಿ ಬಂದರೆ ಟ್ರೀಟ್ ಕೊಡೋದಕ್ಕೆ ಅಂತ ಒಂದು ಗೋವನ್ನು ದಬ್ಬುವಂಥದ್ದು ಫಿಕ್ಸ್ ಆಗಿತ್ತು. ಸೊ ಅದಕ್ಕೆ ಅತಿಥಿಯನ್ನ ಗೋಗ್ನ ಅಂತಲೇ ಕರಿತಾ ಇದ್ರು. ಈ ಯಜ್ಞ ಯಾಗಾದಿಗಳ ನೆಪದಲ್ಲಿ ಗೋ ಹತ್ಯೆ ನಡೆಯೋದನ್ನ ನೋಡಿದಂತಹ ಬುದ್ಧ ಮಹಾವೀರರು ಆದಂತಹ ಅಂತಹ ಜನ ಯಾರಿದ್ರು ಅವರು ಸಂಕಟಪಟ್ಟು ಈ ಪ್ರಾಣಿ ಹಿಂಸೆ ಬೇಡ ಅನ್ನೋ ಮಾತನ್ನ ಹೇಳ್ತಾ ಬಂದರು. ಅಷ್ಟೇ ಅಲ್ಲದೆ ಆಗ ಕೃಷಿ ಮಾಡೋದಕ್ಕೆ ಅಂತ ಗೋವುಗಳು ಎತ್ತುಗಳ ಅಗತ್ಯ ಕೂಡ ಇತ್ತು. ಅವುಗಳ ಗೊಬ್ಬರ ಸಹ ಇವರಿಗೆ ಬೇಕಾಗಿತ್ತು, ಯಾರಿಗೆ? ಕೃಷಿ ಮಾಡೋಂಥವ್ರಿಗೆ. ಇವೆಲ್ಲವನ್ನು ಬುದ್ಧ ಮಹಾವೀರರು ಗಮನಿಸಿರ್ಬೋದು ಅಂತ ಅನ್ಸುತ್ತೆ. ಈ ಕಾರಣದಿಂದಾಗಿ ಅವರು ಪ್ರಾಣಿ ಹಿಂಸೆಯನ್ನ ಒಂದು ರೀತಿ ವಿರೋಧ ಮಾಡ್ತಾ ಇದ್ರು. ಯಾಗಗಳಿಂದ ಬೇಸಂತಹ ಜನ ಏನಿದ್ರು ಅವರು ಅಹಿಂಸೆ ಬೋಧಿಸುವಂತಹ ಮತ್ತೆ ಎಲ್ಲ ಜೀವಗಳನ್ನ ಸಮಾನವಾಗಿ ನೋಡುವಂತಹ ಬೌದ್ಧ ಜೈನ ತತ್ವಗಳ ಕಡೆ ಆಕರ್ಷಿತರಾಗ್ತಾ ಬಂದರು. ಆಗ ಎಚ್ಚೆತ್ಕೊಂಡಂತಹ ಪುರೋಹಿತ ವರ್ಗ ಗೋವಿನ ಪೂಜಾರಿಗಳಾಗಿ, ಸಸ್ಯಾಹಾರಿಗಾಗಿ, ಮತ್ತೆ ಅದೇ ತನ್ನ ಶ್ರೇಷ್ಠ ಅಂತೇಳಿ, ಅದೇ ಫುಡ್ ಶ್ರೇಷ್ಠ ಅಂತೇಳಿ, ಸಸ್ಯಾಹಾರವೇ ಶ್ರೇಷ್ಠ ಅಂತೇಳಿ ಅವುಗಳನ್ನು ಸಾರೋದಕ್ಕೆ ಶುರು ಮಾಡಿಕೊಂಡ್ರು. ಇವರು ತಳ ಸುಡೋದನ್ನು ಎಚ್ಚರಿಕೆಯಿಂದ ಗಮನಿಸಿ ಇವರು ಈ ಒಂದು ಹೆಜ್ಜೆಯನ್ನು ಇಟ್ಟದ್ದು. ಅವತ್ತು ಗೋಮಾಂಸ ಸೇವಿಸಿದಂಥವ್ರಿಗೆ, ತಿಂತಾ ಇದ್ದಂಥವ್ರಿಗೆ ಇವತ್ತು ಗೋವು ಮಾತೆ, ಅದರ ರೋಮ ರೋಮಗಳಲ್ಲೂ ದೇವರಿದ್ದಾನೆ. ಗೋವು ಮುಕ್ಕೋಟಿ ದೇವರುಗಳ ಒಂದು ರೀತಿ ವಾಸಸ್ಥಾನ ಅಂತೆಲ್ಲ ಕತೆ ಪುಂಗುತ್ತಾ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಒಂದು ಕಾಲದಲ್ಲಿ ರೈತರಿಗೆ ಮತ್ತೆ ಹಳ್ಳಿಗರಿಗೆ, ಹಳ್ಳಿಯಲ್ಲಿ ಬದುಕ್ತಿಂತ ಜನಗಳಿಗೆ ಅತ್ಯಂತ ಲಾಭದಾಯಕ ಸಾಕು ಪ್ರಾಣಿಯಾಗಿದ್ದಂತಹ ಗೋವು ಇವತ್ತು ಈ ಕಡೆ ಸಾಕೋಕ್ಕೂ ಆಗ್ತಿಲ್ಲ, ಆ ಕಡೆ ಬಿಡೋಕ್ಕೂ ಆಗ್ತಿಲ್ಲ. ಒಂದು ರೀತಿ ಬಿಸಿ ತುಪ್ಪ ಆದಂಗೆ ಅವರ ಗಂಟ್ಲಲ್ಲಿ ಬಂದು ಸಿಗಾಕೊಂಡಿದೆ. ರೈತರ ಒಡನಾಡಿಯಾಗಿದ್ದಂಥ ಗೋವಿಗೆ ಕೆಲವರು ರಾಜಕೀಯ ಕಾರಣಕ್ಕಾಗಿ ಅವುಗಳನ್ನು ಬಳಸ್ಕೋತಾ ಇದ್ದಾರೆ. ಸಾವಿರಾರು ರೂಪಾಯಿಯನ್ನು ಕೊಟ್ಟು ಅದನ್ನು ತಂದು ಮೇವು ಕೊಟ್ಟು ನೀರನ್ನು ಕೊಟ್ಟು ಸಾಕಿ ಸಗಣಿ ಬಾಚುವಂಥ ರೈತರಿಗೆ ಇವತ್ತು ಗೋವಿನ ಮೇಲೆ ಯಾವುದೇ ರೀತಿಯ ಒಂದು ರೀತಿ ಹಕ್ಕಿಲ್ದಂತೆ ಆಗಿದೆ. ಆ ಹಕ್ಕನ್ನು ಕೆಲವು ಸಂಘಟನೆಗಳು ಮತ್ತು ಪುಡಾರಿಗಳು ಕಂಕಲಲ್ಲಿ ಇಟ್ಕೊಂಡು ಓಡಾಡೋ ರೀತಿ ಓಡಾಡ್ತಾ ಇದ್ದಾರೆ. ಹೀಗಾಗಿ ರೈತರು ಗೋವುಗಳನ್ನು ಮೊದಲಿನಂತೆ ಕೊಂಡ್ಕೊಳ್ಳೋದಕ್ಕೂ ಬೇಡ, ಮಾರಾಟ ಮಾಡೋದು ಬೇಡ, ಇವುಗಳ ಸಹವಾಸವೇ ಬೇಡ ಅಂತೇಳಿ ಒಂದು ರೀತಿ ಡಿಸ್ಟೆನ್ಸನ್ನು ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. ಮೊದಲೆಲ್ಲ ಈ ಸಮಸ್ಯೆ ಈ ಥರ ಇರಲಿಲ್ಲ. ಕಳೆದ ಎರಡು ದಶಕಗಳಿಂದ ಈ ಒಂದು ಭಯಾನಕ ವಾತಾವರಣ ಕರಾವಳಿ ಭಾಗದಲ್ಲಿ ನಿರ್ಮಾಣ ಆಗಿರೋದ್ರ ಜೊತೆಗೆ ರಾಜ್ಯದ ಎಲ್ಲ ಕಡೆ ಕೂಡ ಇದು ಹರಿದಾಡ್ತಾ ಬರ್ತಾ ಇದೆ. ಸೌಹಾರ್ದಕ್ಕೆ ಹೆಸರಾಗಿರುವಂಥ ನಮ್ಮ ನೆಲದಲ್ಲಿ ಯಾವತ್ತೂ ಇಲ್ಲದ ಈ ಗೋವು ರಾಜಕಾರಣ ಯಾಕೆ ಪ್ರಾರಂಭ ಆಯಿತು ಅನ್ನೋದೇ ಈಗಿರ್ತಕ್ಕಂಥ ಪ್ರಶ್ನೆ. ಸ್ನೇಹಿತರೆ, ಗೊತ್ತಲ್ಲ, ನಮ್ಮ ದೇಶ ಸರ್ವಧರ್ಮಗಳ ಒಂದು ರೀತಿ ಶಾಂತಿಯ ಸುಂದರವಾದಂಥ ತೋಟ. ಇಲ್ಲಿ ಹಲವಾರು ಧರ್ಮ ಜಾತಿಗಳ ಜನರು ತಮ್ಮದೇ ಭಾಷೆಯಲ್ಲಿ ವ್ಯವಹಾರಗಳನ್ನು ಮಾಡ್ತಾ ವೈವಿಧ್ಯಮಯವಾಗಿ ಬದುಕನ್ನು ನಡೆಸ್ತಾ ಈ ನಮ್ಮ ದೇಶದ ಸಂಸ್ಕೃತಿಯನ್ನು ಶ್ರೀಮಂತಗೊಳಿಸ್ತಾ ಬಂದಿದ್ದಾರೆ. ಬಟ್ ಕೆಲವು ಹಿಂದೂ ಮೂಲಭೂತವಾದಿಗಳು ಮಾತ್ರ ಭಾರತ ಬಹುಸಂಖ್ಯಾತ ಹಿಂದೂಗಳ ದೇಶ, ಇಲ್ಲಿ ಹಿಂದೂಗಳಿಗೆ ಮಾತ್ರ ಬದುಕೋದಕ್ಕೆ ಅವಕಾಶ ಅಂತ ಬಾಳಂಗನ ಬಿಟ್ಕೊಂಡು ಅಲ್ಪಸಂಖ್ಯಾತ ಧರ್ಮೀಯರಾದಂತಹ ಮುಸ್ಲಿಮರು, ಕ್ರಿಶ್ಚಿಯನ್ರ ಮೇಲೆ ಮತ್ತೆ ದಲಿತರ ಮೇಲೆ ಹಲ್ಲೆಗಳನ್ನು ಮಾಡ್ತಾ ಅವರ ಬದುಕನ್ನು ಕಿತ್ಕೊಳ್ಳುವಂತಹ ಪ್ರಯತ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವರು ಏನು ತಿನ್ನಬೇಕು, ಇವರು ಏನು ಉಡಬೇಕು ಅನ್ನೋದನ್ನು ಕೂಡ ನಿರ್ಧಾರ ಮಾಡೋ ಲೆವೆಲ್ಗೆ ಇವರು ಮಾತನಾಡ್ತಾ ಇದ್ದಾರೆ. ಈ ಗೋರ್ ರಾಜಕೀಯವೂ ಸಹ ಅದರ ಒಂದು ಭಾಗ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮನುಷ್ಯ ಭಾವಜೀವಿ ಒಂದು ಕಡೆ ತನ್ನ ಒಡನಾಡಿಯಾಗಿದ್ದಂತಹ ಗೋವಿಗೆ ಕೃತಜ್ಞತೆ ಅರ್ಪಿಸೋದಕ್ಕಾಗಿ ಗೋವನ್ನು ಪೂಜಿಸ್ತಾನೆ. ಹಬ್ಬ ಹರಿದಿನಗಳಲ್ಲಿ ತನ್ನ ಬದುಕಿಗೆ ಅನ್ನ ನೀಡುವಂತಹ ಗಿಡ ಮರ ಬೆಳ್ಳಿ ಮತ್ತು ಭೂಮಿ ಫಸಲನ್ನ ಪೂಜೆ ಮಾಡೋ ಥರ ಗೋವನ್ನು ಸಹ ಈತ ಪೂಜೆಯನ್ನು ಮಾಡ್ತಾನೆ. ತಲ ತಲಾಂತರದಿಂದಲೂ ಸಹ ಪೂಜೆ ಮಾಡುವಂತಹ ಪದ್ಧತಿ ನಮ್ಮ ಜನಪದರಲ್ಲಿ ಬೆಳ್ಕೊಂಡು ಬಂದಿರೋದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಕೆಲವು ಜಮೀನ್ದಾರ್ ರೈತರೇನಿದ್ದಾರೆ ಅವರು ತಮ್ಮ ಮನೆಯಲ್ಲಿ ಇದ್ದಂತಹ ಹಸುವನ್ನ, ಗೋವನ್ನ ಕೊನೆ ಕಾಲದವರೆಗೂ ಇಟ್ಕೊಂಡು ಸಾಕಿ ನಂತರ ಊರೆಲ್ಲ ಮೆರವಣಿಗೆಯನ್ನ ಮಾಡಿ ಉಳುವ ಪದ್ಧತಿ ಈಗಲೂ ಸಹ ಇದೆ. ಆಗ್ಲಿಂದಲೂ ಈಗಲೂ ನೀವು ಯಾವುದಾದ್ರೂ ಒಂದು ಹಳ್ಳಿಗಳಲ್ಲಿ ಇದನ್ನ ನೋಡ್ಬೋದು. ಆದರೆ ಇತ್ತೀಚಿನ ಬರಗಾಲದಿಂದಾಗಿ ಹಾಲು ಕೊಡುವಂತಹ ಹೈನು ದನಗಳನ್ನೇ ಸಾಕೋದು ಕಷ್ಟ ಆಗಿರುವಾಗ ಇನ್ನು ಮುದಿ ದನಗಳನ್ನು ಸಾಕೋದು ಒಂದು ರೀತಿ ಎಲ್ಲದಕ್ಕಿಂತಲೂ ತುಂಬ ಕಷ್ಟಕರವಾದಂಥ ಕೆಲಸ. ಹೀಗಾಗಿ ಇತ್ತೀಚೆಗೆ ಊರಿಗೆ ಬರುವಂತಹ ದಳ್ಳಾಳಿಗಳಿಗೆ ದನಗಳನ್ನು ಮಾರೋಕೆ ಜನ ಯೋಚನೆ ಮಾಡ್ತಿರುವಂಥದ್ದು. ಇದನ್ನೇ ಎನ್ಕ್ಯಾಶ್ ಮಾಡ್ಕೊಳ್ಳೋಕೆ ಮುಂದಾದಂತಹ ಹಿಂದೂ ಪರ ಮೂಲಭೂತವಾದಿಗಳು ಅಂತ ಯಾರಿದ್ದಾರೆ ಅವರು ಗೋವಿನಲ್ಲಿ ಮುಕ್ಕೋಟಿ ದೇವರುಗಳು ನೆಲೆಸಿದ್ದಾರೆ ಅಂತ ಹೇಳಿ ಅದು ಪೂಜೆಗೆ ಮಾತ್ರ ಅನ್ನೋ ವಾದವನ್ನು ಮುಂದಿಟ್ಕೊಂಡು ಮೆರೆಯೋದಕ್ಕೆ ಶುರು ಮಾಡಿದ್ದಾರೆ. ದನ ಮಾರಾಟ ಮಾಡುವ ರೈತರಿಗೆ ಕಿರುಕುಳ ಕೊಡೋದು ಮತ್ತೆ ದನ ಸಾಗಾಟ ಮಾಡುವಂತಹ ದಳ್ಳಾಳಿಗಳೇನಿದ್ದಾರೆ ಅವ್ರ ಮೇಲೆ ಹಲ್ಲೆ ಮಾಡುವಷ್ಟರ ಮಟ್ಟಿಗೆ ಮೂಲಭೂತವಾದಿಗಳ ಆಟ ಆಟೋಪ ಈಗ ಮುಂದುವರ್ಕೊಂಡು ಬಂದಿದೆ. ಇವರೆಲ್ರಿಗೂ ಸಹ ಒಂದು ದೊಡ್ಡ ಬಿ ಜೆ ಪಿ ಅನ್ನುವಂತಹ ಪಾರ್ಟಿ ಬೆನ್ನೆಲುಬಾಗಿ ನಿಂತಿದೆ. ದನ ಸಾಗಾಟ ಮಾಡುವವರಿಂದ ಹಪ್ತಾ ವಸೂಲಿ ಮಾಡೋದು, ಬಿದಿರಿಸಿ ತಮ್ಮ ಲಾಭಕ್ಕೆ ಬಳಸ್ಕೊಳ್ಳೋದು, ಅವರಿಂದ ವಶಪಡಿಸ್ಕೊಂಡಂತಹ ದನಗಳನ್ನು ಕದ್ದು ಮುಚ್ಚಿ ಇವರೇ ಕಸಾಯಿಖಾನೆಗೆ ಮಾರೋದು, ಗೋಶಾಲೆಗೆಂದು ಜನರಿಂದ ಒಂದಷ್ಟು ದುಡ್ಡುಗಳನ್ನು ವಸೂಲಿ ಮಾಡುವಂಥದ್ದು, ಇಂಥ ಹಲವಾರು ಪ್ರಕರಣಗಳನ್ನು ನಾವೆಲ್ಲ ನೋಡಿದ್ವಿ. ಅಲ್ಲಲ್ಲಿ ಇದೆಲ್ಲ ಪ್ರತಿನಿತ್ಯ ಕಾಣ್ತಾ ಬಂದಿದ್ದಾವೆ. ತಮ್ಮ ಜೊತೆಗೆ ಇಷ್ಟು ದಿನ ಬದುಕಿದ್ದಂತಹ ಚಂದದ ಸಾಕು ಪ್ರಾಣಿಯೊಂದನ್ನು ಕಟುಕರಿಗೆ ಮಾರೋದಕ್ಕೆ ಕಾರಣ ಕೂಡ ಇದೆ. ಅದು ಮುದಿಯಾದ ಮೇಲೆ ಅದರ ವೆಚ್ಚವನ್ನು ಭರಿಸೋದು ಸಿಕ್ಕಾಪಟ್ಟೆ ಕಷ್ಟ ಆಗಿರುವಂಥ ವಿಚಾರ. ಮತ್ತೆ ಬದುಕಿದ್ದಾಗ ಒಂದು ರೀತಿ ಜನರಿಗೆ ಸಹಾಯವಾದರೆ ಈ ಒಂದು ಗೋವು ಅನ್ನುವಂಥದ್ದು ಮತ್ತೆ ಸತ್ತ ಮೇಲೆ ಮತ್ತಷ್ಟು ಜನರಿಗೆ ಉಪಯೋಗ ಆಗುತ್ತೆ, ಅದು ಆಹಾರವಾಗಿ ಬಳಕೆ ಆಗುತ್ತೆ. ಮುದಿಯಾದ ಗೋವನ್ನು ಕಸಾಯಿಖಾನೆಗೆ ಮಾರಬೇಡಿ ಅಂತ ಹೇಳುವಂತಹ ಪಕ್ಷ ಆಗಲಿ, ಗೋರಕ್ಷಕರಾಗಲಿ ಅದರ ವೆಚ್ಚವನ್ನು, ಅದರ ಖರ್ಚನ್ನು ಭರಿಸೋದಕ್ಕೆ ಸಿದ್ಧ ಇದ್ದಾರಾ? ಅಥವಾ ಸರ್ಕಾರ ಏನೇ ಏನಾದರೂ ಇದನ್ನು ಭರಿಸುತ್ತಾ? ಎಷ್ಟು ಬಿ ಜೆ ಪಿ ಆಡಳಿತದ ರಾಜ್ಯಗಳಿದ್ದಾವೆ, ಆ ರಾಜ್ಯಗಳಲ್ಲಿ ಎಲ್ಲಾದರೂ ಈ ಒಂದು ಅದರ ಒಂದು ಖರ್ಚು ವೆಚ್ಚಗಳನ್ನು ಭರಿಸುವಂಥ ಕೆಲಸವನ್ನು ಮಾಡ್ತಿದ್ದಾರಾ? ಯಾವ ರಾಜ್ಯವೂ ಮಾಡ್ತಿಲ್ಲ. ನೀವು ಹೆಚ್ಚಾಗಿ ನೋಡೋದಾದರೆ ಉತ್ತರ ಪ್ರದೇಶ ಅನ್ನುವಂತಹ ರಾಜ್ಯ ಸಿಗುತ್ತೆ, ಅಲ್ಲಿಂದಲೇ ಅತಿ ಹೆಚ್ಚಾಗಿ ಬೀಫ್ ಎಕ್ಸ್ಪೋರ್ಟ್ ಆಗ್ತಿರುವಂಥದ್ದು. ಈ ಕೋಳಿ ಅಂಥದ್ದನ್ನು ಮೊಟ್ಟೆ ಕೊಡೋ ತನಕ ಇಟ್ಕೊಳ್ತಾರೆ, ಮೊಟ್ಟೆ ಕೊಡೋದು ನಿಲ್ಲಿಸಿದ ತಕ್ಷಣ ಕುಯ್ದು ಹೊಟ್ಟೆಗೆ ಹಾಕ್ಕೋತಾರೆ. ಈ ಮೂಲಭೂತವಾದಿಗಳಿಗೆ ಕೋಳಿಯಲ್ಲೇನಾದರೂ ದೇವರು ಕಂಡುಬಿಟ್ರೆ, ಅಕಸ್ಮಾತ್ ಇನ್ನೂ ಕಂಡಿಲ್ಲ, ಅಕಸ್ಮಾತ್ ಕಂಡುಬಿಟ್ರೆ ಕೋಳಿ ಪುಕ್ಕದಲ್ಲಿ ದೇವರಿದ್ದಾರೆ ಅಂತೇಳಿ ಮಾತನಾಡ್ತಾ ಇದ್ರು. Thanks for watching. Video ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.